ಎಲ್ಲರಿಗೂ ನಮಸ್ಕಾರ. ಕನ್ನಡ ಕ್ವಿಜ್ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವು ಕೇಳುವ ಪ್ರಶ್ನೆಗೆ ನೀವು ಕಮೆಂಟ್ ಮೂಲಕ ಉತ್ತರ ತಿಳಿಸಬಹುದು. ಹಾಗೆ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲ ಪ್ರಶ್ನೆ, ಉಮೈದ್ ಭವನ್ ಅರಮನೆ ಎಲ್ಲಿದೆ? ಆಪ್ಷನ್ಸ್: ಉದಯ್ಪುರ್, ಜೋಧ್ಪುರ್, ಜೈಪುರ್, ಮೌಂಟ್ ಅಬು. ಸರಿಯಾದ ಉತ್ತರ ಜೋಧ್ಪುರ್. ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ಕ್ರೀಡಾಪಟು ಯಾರು? ಸಚಿನ್ ತೆಂಡೂಲ್ಕರ್, ಕಪಿಲ್ ದೇವ್, ಧ್ಯಾನ್ ಚಂದ್, ಮಿಲ್ಖಾ ಸಿಂಗ್. ಸರಿಯಾದ ಉತ್ತರ ಸಚಿನ್ ತೆಂಡೂಲ್ಕರ್. ನಮ್ಮ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? Options: Mahatma Gandhi, general Tikka Khan, Pingali Venkayya, Sardar Patel. ಸರಿಯಾದ ಉತ್ತರ ಪಿಂಗಾಳಿ ವೆಂಕಟಯ್ಯ. ಮುಂದಿನ ಪ್ರಶ್ನೆ, ಅಧಿಕಾರದಲ್ಲಿದ್ದಾಗಲೇ ವಿದೇಶದಲ್ಲಿ ನಿಧನರಾದ ಭಾರತದ ಪ್ರಧಾನಿ ಯಾರು? ಆಪ್ಷನ್ಸ್: ಮೋತಿಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ. ಸರಿಯಾದ ಉತ್ತರ ಲಾಲ್ ಬಹದ್ದೂರ್ ಶಾಸ್ತ್ರಿ. ಮುಂದಿನ ಪ್ರಶ್ನೆ, ಕುರುಕ್ಷೇತ್ರ ಟು ಕಾರ್ಗಿಲ್ ಎಂಬ ಕೃತಿಯ ರಚನಾಕಾರರು ಯಾರು? ಆಪ್ಷನ್ಸ್: ಯಶವಂತ್ ಸಿಂಗ್, ಕುಲ್ದೀಪ್ ಸಿಂಗ್, ಖುಷ್ವಂತ್ ಸಿಂಗ್, ಮನ್ದೀಪ್ ಸಿಂಗ್. ಸರಿಯಾದ ಉತ್ತರ ಕುಲ್ದೀಪ್ ಸಿಂಗ್. ಮುಂದಿನ ಪ್ರಶ್ನೆ, ಸಿಖ್ ಧರ್ಮದ ಧರ್ಮಸ್ಥಾಪಕರು ಯಾರು? ಆಪ್ಷನ್ಸ್: ಗುರು ಗೋಬಿಂದ್, ಗುರು ಅರ್ಜುನ್, ಗುರು ನಾನಕ್, ಗುರು ರಾಮದಾಸ್. ಸರಿಯಾದ ಉತ್ತರ ಗುರು ನಾನಕ್. ಮುಂದಿನ ಪ್ರಶ್ನೆ, ಭಾರತದ ಪ್ರಪ್ರಥಮ ಮಹಿಳಾ ಅಧ್ಯಾಪಕಿ ಯಾರು? ಆಪ್ಷನ್ಸ್: ಸರೋಜಿನಿ ನಾಯ್ಡು, ಅನಿ ಬೆಸೆಂಟ್, ರಮಾದೇವಿ ಪಂಡಿತ್, ಸಾವಿತ್ರಿಬಾಯಿ ಫುಲೆ. ಸರಿಯಾದ ಉತ್ತರ ಸಾವಿತ್ರಿಬಾಯಿ ಫುಲೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.